ನಾನು ಧನಂಜಯನ್ ನೋಡ್ತೀನಿ, ನಮ್ಮ ಅಡ್ವೊಕೇಟ್ನ, ನಿನ್ನೆ ನಾಗಭೂಷಣ ಆಸ್ it is ನಮ್ಮ ಚೇರ್ಮನ್ರು, ನಿನ್ನೆನೇ ಚೇರ್ಮನ್ರು ಅನ್ನೋದು ನಾನು. ಅಂದರೆ ಆ ಒಂದು ಸ್ಟೇಜು ಸಿಗತ್ತೆ ಖಂಡಿತವಾಗ್ಲೂ. ನಿಮ್ಮನ್ನೆಲ್ಲ ನಾನು ಅದೇ ಥರ ನೋಡ್ತೀನಿ ಯಾವಾಗಲೂ. ನಾನು ಇನ್ನೊಂದು ಸತಿ ಯಾರನ್ನ ದೊಡ್ಡವ್ರು ದೊಡ್ಡವರು ನಾನು ಯಾವ ಸ್ಟೇಜ್ ಮೇಲೂ ಬರಲ್ಲ. ನಾನು ಅದೇ ಇವ್ರಿಗೆ ಹೇಳಿದೆ, ಇನ್ಯಾರು ಪಂಚೆ ಶರ್ಟ್ ಹಾಕೊಂಡು ಟವಲ್ ಹಾಕೊಂಡು ಬರ್ಬೇಕು, ಸೈ ದಾರಿ ಬಿಡ್ರ ದಾರಿ ಬಿಡ್ರ ಅಂತ. ಧನಂಜಯನ ಬಗ್ಗೆ ಯಾವಾಗಲೂ ನನಗೊಂದು ಅಪಾರವಾದ ಗೌರವ ಇದೆ ಎದೆಯಲ್ಲಿ. ಯಾಕೆಂದರೆ ತಾನು ಬೆಳೆದು ಜೊತೆಲಿದ್ದವ್ರನ್ನೂ ಬೆಳೆಸ್ಕೋಬೇಕು ಅಂತ, ಜೊತೆಲಿದ್ದವ್ರು ಎಲ್ಲರನ್ನೂ ಕರ್ಕೊಂಡು ಆ ಮುಂದಕ್ಕೆ ಹೋಗುವಂಥ ಮನೋಭಾವನೆ ತುಂಬ ದೊಡ್ಡದು, ಎಲ್ರಿಗೂ ಬರಲ್ಲ. ಸ್ಪೆಷಲಿ ನಮ್ಮ ಗಾಂಧಿನಗರದಲ್ಲಿ ಹುಟ್ಟಿದ್ರೆ ಸಾಕು ತುಳಿದಾಕ್ತಾ ಇರ್ತಾರೆ ಹಂಗೆ ಹಾಕ್ಕೊಂಡು. ಅಂಥ ಟೈಮಲ್ಲಿ ನಾನು ಎದ್ದೊಳ್ತೀನಿ ಅನ್ನೋದೇ ತುಂಬ ದೊಡ್ಡ ವಿಚಾರ ನನಗೆ. ಹಂಗಾಗಿ ಧನಂಜಯನ ಸ್ಟ್ರಗಲ್ಲು ಮತ್ತು ಧನಂಜಯ ಬಂದಿದ್ದ ರೂಟು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಧನಂಜಯನ ಮನಸ್ಸು ನನಗೆ ತುಂಬ ಇಷ್ಟ ಅಂತ. ನನ್ನ ಒಂದು ಸಲಗ ಮಾಡಿದಾಗ ನನ್ನ ಹತ್ರ ಎಲ್ಲವನ್ನೂ ಕಳ್ಕೊಂಡಿದ್ದೆ. ಆ ಕಳ್ಕೊಂಡಾಗ ನನ್ನ ಗೆಲುವಿಗೆ ಕಾರಣ ಆದಂಥ ಧನಂಜಯ ಒಂದು ಮುಖ್ಯವಾದ ಪಾತ್ರ ಮಾಡಿ, ಸಾಮ್ರಾಟ್ ಅಂತ ಆ ಪಾತ್ರ ಮಾಡಿ ನನ್ನ ಗೆಲುವು ತಂದುಕೊಟ್ಟಂಥ ಧನಂಜಯನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಹಂಗಾಗಿ ನಾನು ಯಾವಾಗಲೂ ಇಲ್ಲೇ ಇಟ್ಕೊಂಡು ಒಳಗಡೆ ಪ್ರೀತಿ ಮಾಡ್ತೀನಿ ಇವ್ರನ್ನೆಲ್ಲರನ್ನೂ. ಸತೀಶನ್ನು ಅಷ್ಟೇ, ಸತೀಶನ್ ನೋಡಿದಾಗ ನಾನು ಯಾವಾಗಲೂ ಸತೀಶ ಅದ್ಭುತವಾದ ನಟ, ನನಗೆ ಆಸೆ ಜೊತೆಯಲ್ಲಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಮಾಡಬೇಕು ಅಂತ ಆಸೆ. ಆಮೇಲೆ ನಮಗೆಲ್ಲರಿಗೂ ಇನ್ನೂ ಏನೋ ದೊಡ್ಡ ಬ್ರೇಕ್ ಸಿಗಬೇಕು ಅನ್ನೋ ಆಸೆ ನನಗೆ ಯಾವಾಗಲೂ. ನನಗೂ ಏನೂ ಸಿಕ್ಕಿಲ್ಲ ಇನ್ನು ಅಂತ ನಾನು ಯಾವಾಗಲೂ ಅನ್ಕೋತೀನಿ, ಇನ್ನೇನನ್ನ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನು ನಿನ್ನ ಮರ್ತೇ ಹೋಗ್ತೀನಿ ಕಣಪ್ಪ, ನಮ್ಮ ನವೀಣ, ಗುಲ್ಟು ನವೀಣ, ನಮ್ಮ sapthami gowda, ಅದನ್ನ ನಮ್ಮನೆ ಅಕ್ಕಪಕ್ಕದ ಮನೆ ಹುಡುಗಿ ಥರ ಕಾಣುತ್ತೆ. ನೀವಂತೂ ತೊಂದರೆ ಇಲ್ಲ ಬಿಡಮ್ಮ, ಇವಾಗ ಎಸ್ಟಾಬ್ಲಿಷ್ಡ್ ಈಗ. ಭಾರಿ ಖುಷಿ ಆಗುತ್ತೆ ನೋಡಿದಾಗ ನಮಗೆಲ್ಲನೂ. ಅಂದರೆ ನಾವೆಲ್ಲ ಏನಿಲ್ಲೆಲ್ಲ ಸೇರಿದ್ದೀವಿ. ನಾನು ಸತ್ಯದೇವ್ ಅವ್ರ ಬಗ್ಗೆ ಕೇಳ್ತಾ ಬಂದೆ ಜರ್ನಿಲಿ, ಧನಂಜಯನು ಹೇಳಿದ್ರು, ನಮ್ಮ ಅಲ್ಲೂರಗುನು ಹೇಳ್ತಾ ಇದ್ದ, ನಮ್ಮ ಥರನೇ ಇವರು ಕಷ್ಟಪಟ್ಟು ತುಂಬ ಜೀವನದಲ್ಲಿ ಸಣ್ಣ ಸಣ್ಣ ಪಾತ್ರಗಳನ್ನು ಮಾಡ್ತಾರೆ. ಹೆಂಗ್ ಬರ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮ ತಾಯಾಣೆಗೂ ಬಂದೇ ಬರ್ತೀನಿ. ಜಾಲಿ ಜಾಲಿ ರೈಟ್ ಆಯ್ತು, ಎಲ್ಲ ಜಾಲಿ.
ಅಣ್ಣ ಅಣ್ಣ, ಒಂದೇ ಒಂದು sir, Duniya Vijay sir.